ಇಂದು ಬೆಂಗಳೂರಿನಲ್ಲಿ ಶ್ರೀ ಭಗೀರಥ ಮಹಾತಪಸ್ವಿ ಶ್ರೀ ಭಗೀರಥ ಮಹರ್ಷಿ ಜಯಂತ್ಯೋತ್ಸವವನ್ನು ದೇಶಾದ್ಯಂತ ಹಾಗೂ ರಾಜ್ಯಾದ್ಯಂತ ಆಚರಿಸಲಾಗುತ್ತಿದೆ. ವಿಶೇಷವಾಗಿ ಗಿರೀಶ್ ಉಪ್ಪಾರ್ರವರು, ಮಾಜಿ ಅಧ್ಯಕ್ಷರು, ಕರ್ನಾಟಕ ಉಪ್ಪಾರ ಅಭಿವೃದ್ಧಿ ನಿಗಮ ನಿಯಮಿತ, ರಾಜ್ಯ ಸಚಿವ ಸಂಪುಟ ದರ್ಜೆ. ಶ್ರೀ ಗಿರೀಶ್ ಜಿ.ಕೆ. ಗಿರೀಶ್ ಉಪ್ಪಾರವರು ಶುಭಾಶಯ ಕೋರಿದರು.
ಪರಮಪೂಜ್ಯ ಶ್ರೀ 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 ಭಾರ್ಗವಾನಂದಗಿರಿ ಮಹಾಸ್ವಾಮೀಜಿಗಳ ಪಾದಗಳಲ್ಲಿ ನಮಸ್ಕರಿಸುತ್ತಾ, ಪರಮಪೂಜ್ಯ ಭಾರ್ಗವಾನಂದ ಶ್ರೀ ಮಹಾಸ್ವಾಮೀಜಿಗಳು ರಾಷ್ಟ್ರೀಯ ಭಗೀರಥ ಪೀಠ ಸಂಸ್ಕೃತ ಬ್ರಹ್ಮ ಮಹಾತಪಸ್ವಿ ಜ್ಞಾನಯೋಗಿ ಜ್ಞಾನ ಭಂಡಾರ ಕಾಯಕಯೋಗಿ ಸರಳ ಸಜ್ಜನಿಕೆಯ ಮಹಾಸ್ವಾಮೀಜಿಗಳು ಹಿಮಾಲಯದಲ್ಲಿ ಮತ್ತು ಕಾಶಿಯಲ್ಲಿ ಸುಮಾರು 20-30 ವರ್ಷಗಳಿಂದ ತಪಸ್ಸನ್ನು ಮಾಡಿ ಹೋಮದ ಹಚ್ಚಿರುವಂಥ ಅಗ್ನಿಕುಂಡ ಹೋಮದಲ್ಲಿ 45 ವರ್ಷಗಳಿಂದ ಆರದಲ್ಲೇ ಉರಿಯುತ್ತಿರುವಂಥ ಮಹಾನ್ ತಪಸ್ವಿ ಜ್ಞಾನಯೋಗಿ ಸುಮಾರು 2000 ಪುಟಗಳ ಸಂಸ್ಕೃತಗಳನ್ನು ಬರೆದು ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರಾಗಿ ಇವತ್ತ ಉಪ್ಪಾರ ಸಮಾಜಕ್ಕೆ ಅಪಾರ ಕೀರ್ತಿಯನ್ನು ತಂದಂಥ ಎಲೆಮರೆಯ ಕಾಯಿನಂತೆ ಇವತ್ತ ಸಮಾಜಕ್ಕೆ ಆಶೀರ್ವಾದ ಮಾಡುತ್ತಿರುವ ಭಾರ್ಗವಾನಂದಗಿರಿ ಮಹಾಸ್ವಾಮೀಜಿಗಳ ಪಾದಗಳಲ್ಲಿ ನಮಸ್ಕರಿಸುತ್ತಾ, ಸಮಸ್ತ ಉಪ್ಪಾರ ನಾಗರಿಕ ಬಂಧುಗಳಿಗೆ, ಕುಲ ಬಾಂಧವರಿಗೆ ಭಗೀರಥ ಜಯಂತ್ಯೋತ್ಸವದ ಹಬ್ಬದ ಆರ್ಥಿಕ ಶುಭಾಶಯಗಳು. ಶಾಂತಿ, ನೆಮ್ಮದಿ, ಎಲ್ಲರಿಗೂ ಆರೋಗ್ಯ ಮತ್ತು ಐಶ್ವರ್ಯ, ಎಲ್ಲರಿಗೂ ಸಂತೋಷವನ್ನು ಉಂಟು ಮಾಡಿ ಶ್ರೀ ಮಹಾನ್ ಭಗೀರಥ ಇವತ್ತ ದೇಶಕ್ಕೆ ತಪಸ್ಸನ್ನು ಮಾಡಿ ಹಿಮಾಲಯ ಪರ್ವತದಲ್ಲಿ ತಿರುಗಿಸಿ ಗಂಗೆಯನ್ನು ತಂದುಕೊಟ್ಟಂತ, ಇವತ್ತ ಕಲಿಯುಗದಲ್ಲಿ ತಿರುಗಿಸಿ ಗಂಗೆಯನ್ನು ನಮ್ಮ ದೇಶಕ್ಕೆ ಇವತ್ತು ಕುಡಿಯಲು ನೀರನ್ನು ಕೊಟ್ಟಂತ ಭಗೀರಥ ಮಹಾರಾಜರಿಗೆ ಪಾದ ಪದ್ಮಗಳಿಗೆ ನಮಸ್ಕರಿಸುತ್ತಾ, ಇವತ್ತ ಬಹಳ ಸಂತೋಷದ ದಿನ. ಇವತ್ತು ತುಂಬ ಇವತ್ತ ರಾಜ್ಯದ ಜನತೆಗೆ ಮತ್ತು ದೇಶದ ಮಹಾ ಜನತೆಗೆ ಮತ್ತು ಎಲ್ಲರಿಗೂ ಕೂಡ ಈ ಭಗೀರಥನ ಕೃಪಾಶೀರ್ವಾದ ಎಲ್ಲರ ಮೇಲೆ ಸದಾ ಇರಲಿ, ಆನಂದವನ್ನು ತರಲಿ, ಹೊಸ ಹರ್ಷ, ಹೊಸ ಒಂದು ಯುಗವನ್ನು ಪ್ರಾರಂಭಿಸಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ಭಗೀರಥನಲ್ಲಿ ಪ್ರಾರ್ಥನೆ ಮಾಡಿ ಇವತ್ತು ನಮ್ಮ ಮನೆಯಲ್ಲಿ ಮತ್ತು ನಮ್ಮ ಆಫೀಸ್ನಲ್ಲಿ ಇವತ್ತು ಭಗೀರಥ ಜಯಂತ್ಯೋತ್ಸವದ ಹಬ್ಬದ ಅಂಗವಾಗಿ ನಾವು ಇವತ್ತು ಮನೆಯಲ್ಲೆಲ್ಲ ಆಚರಣೆ ಮಾಡಿ ಆನಂದ ಸಡಗರ ಆನಂದದಿಂದ ಸಂಭ್ರಮದಿಂದ ಭಗೀರಥ ಜಯಂತಿಯನ್ನು ಆಚರಿಸಿದ್ವಿ. ಭಗವಂತ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡ್ತಾನೆ, ಮುಂದೆ ಒಳ್ಳೆಯದಾಗುತ್ತೆ, ಇನ್ಮೇಲೆ ಒಳ್ಳೆಯ ಕಾಲ ಬರುತ್ತೆ ಅಂತಕ್ಕನ್ನೋದು ಯೋಚನೆ ಮಾಡಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಇವತ್ತು ಪುಷ್ಪವನ್ನು ಅರ್ಪಣೆ ಮಾಡಿ ನಾನು ಭಗವಂತಿಗೆ ಭಗೀರಥ ಕೃಪೆಯಲ್ಲಿ ನಾನು ಸಂಭೂತವಾಗಿ ಪ್ರಾರ್ಥನೆಯನ್ನು ನಮಿಸುತ್ತಾ ಪಾತ್ರನಾಗಿದ್ದೇನೆ. ಎಲ್ಲ ಸಮಸ್ತ ಕರ್ನಾಟಕ ರಾಜ್ಯದ ಬಂಧುಗಳಿಗೆ ಅಭಿನಂದನೆ ಸಲ್ಲಿಸುತ್ತಾ ನಾನು ಕೈ ಮುಗಿದು ಸಂತೋಷದಿಂದ ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಜಿ.ಕೆ. ಗಿರೀಶ್ ಉಪ್ಪಾರ್, ಮಾಜಿ ಅಧ್ಯಕ್ಷರು, ಉಪ್ಪಾರ್ ಅಭಿವೃದ್ಧಿ ನಿಗಮ ನಿಯಮಿತ, ರಾಜ್ಯ ಸಚಿವ ಸಂಪುಟ ದರ್ಜೆ, ಕರ್ನಾಟಕ ಸರ್ಕಾರ, ಬೆಂಗಳೂರು. ಎಲ್ಲರಿಗೂ ಕೂಡ ಅಭಿನಂದನೆಗಳು.